Hi guys, welcome to my channel. ಇವತ್ತು ನಾನೊಂದು maggam work ಡಿಸೈನ್ ನಿಮಗೆ ತೊಗೊಂಡು ಬಂದಿದ್ದೇನೆ. ಅದು ಪಾಟ್ ಶೇಪ್ ನೆಕ್ ಅಂತ ಹೇಳ್ತೇವೆ ನಾವು. ಸೊ ನಾನು ಫಸ್ಟಿಗೆ ಟ್ರೇಸ್ ಎಲ್ಲ ಮಾಡಿಕೊಂಡೆ. ಟ್ರೇಸ್ ಎಲ್ಲ ಮಾಡಿಕೊಂಡು ಫಸ್ಟಿಗೆ ನಾನು ಲೀಫ್ ಡಿಸೈನ್ ಮಾಡಲಿಕ್ಕೆ ನಾನು ಫಸ್ಟ್ ಚೈನ್ ಸ್ಟಿಚ್ ಹಾಕ್ಕೊಳ್ತಿದ್ದೇನೆ. ಲೀಫ್ ಶೇಪ್ನ ಔಟ್ಸೈಡ್ ಫುಲ್ಲು ಚೈನ್ ಸ್ಟಿಚ್ ಹಾಕ್ಕೊಳ್ತಿದ್ದೇನೆ. ಸೊ ಎಷ್ಟು ಲೀಫ್ ಡಿಸೈನ್ ಮಾಡಿದ್ದೇನೆ ಅದಕ್ಕೆಲ್ಲ ನಾವು ಚೈನ್ ಸ್ಟಿಚ್ ಹಾಕ್ಕೊಳ್ಬೇಕು. ಸೊ ನೋಡಿ, ಚೈನ್ ಸ್ಟಿಚ್ ಫಸ್ಟಿಗೆ ಹಾಕ್ಕೊಳ್ತಾ ಇದ್ದೇನೆ, ಯಾಕಂದರೆ ಅದು ನಮಗೆ ಲೀಫ್ ಶೇಪ್ ನೀಟಾಗಿ ಬರುತ್ತೆ. ಯಾಕೆ ಅಂದರೆ ನಾನು ನಾವು ಇದರ ಒಳಗಡೆ ಬೀಡ್ಸ್ ಸ್ಟಿಚ್ ಮಾಡಲಿಕ್ಕಿರೋ ಕಾರಣ ಸ್ವಲ್ಪ ನೀಟಾಗಿ, ಸ್ವಲ್ಪ ಅಲ್ಲ ತುಂಬ ನೀಟಾಗಿ ಬರುತ್ತೆ. ನಾವು ಹೇಗೆ ಟ್ರೇಸ್ ಮಾಡಿದ್ದೇವೆ ಡಿಸೈನ್ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ. ಸೊ ಎಂಡ್ವರೆಗೆ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ ವೀಡಿಯೋಸ್ನ. ಸೊ ಅಂದರೆ ಇದು ಒಂದೇ ಡಿಸೈನ್ ಅಲ್ಲ, ಇದರಲ್ಲಿ ತುಂಬ ಬೇರೆ ಬೇರೆ ಡಿಸೈನ್ಸು ಮಾಡಲಿಕ್ಕಿದೆ. ಸೊ ಹಾಗಾಗಿ ನೋಡಿ ಹೇಗೆ ನಾನು ವರ್ಕ್ ಮಾಡ್ತೇನೆ ಅಂತ. ಸೊ ಇದರದ್ದು ನೆಕ್ ಕೂಡ ಡಿಸೈನ್ ಮಾಡಿ, ಸಾರಿ ಇದು ನೆಕ್ ಡಿಸೈನ್ ಮಾಡಿದ್ದು, ಸ್ಲೀವ್ಸ್ ಡಿಸೈನ್ ಮಾಡಲಿಕ್ಕಿದೆ, ಅದು ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೇನೆ. ಬಟ್ ಇದು ಕಂಪ್ಲೀಟಾಗಿ ನೋಡಿ. ಇದು ಫುಲ್ ಕಂಪ್ಲೀಟ್ ನಿಮಗೆ ಮೆಟೀರಿಯಲ್ ಯಾವ್ದು ಯಾವುದೆಲ್ಲ ಯೂಸ್ ಮಾಡ್ತೇನೆ ಅಂದರೆ ಎಲ್ಲ ಬ್ಲ್ಯಾಕ್ ಆಗದ ಬೀಡ್ಸ್ ಯೂಸ್ ಮಾಡಿದ್ದೇನೆ. ಗ್ಲಾಸ್ ಬೀಡ್ಸ್ ಆಗಲಿ, ಝರಿ ಥ್ರೆಡ್, ಸಿಲ್ಕ್ ಥ್ರೆಡ್ ಮತ್ತು ಕ್ರಿಸ್ಟಲ್ ಬೀಡ್, ಆ ಟೈಪ್ ಇದೆ ನಾನು ಯೂಸ್ ಮಾಡಿದ್ದು. ಯಾವುದು ದೊಡ್ಡ ದೊಡ್ಡ ಬೀಡ್ಸ್ ಎಲ್ಲ ಯೂಸ್ ಮಾಡಿಲ್ಲ. ಅಂದರೆ ಇದು maggam work ಅಂತಲೇ ಹೇಳ್ಬೋದು, ಥ್ರೆಡ್ಡಲ್ಲಿ ಮಾಡಿರುವಂತಹ ವರ್ಕ್. ಫ್ಲವರ್ ಎಲ್ಲ French knot flower ಎಲ್ಲ ಮಾಡಿದ್ದೇವೆ ಡಿಸೈನ್ಸ್. ಸೊ ನೋಡಿ, ನಾನೀಗ ಫಸ್ಟ್ ಕಂಪ್ಲೀಟಾಗಿ ಒಂದು ಸೈಡ್ ಫಸ್ಟಿಗೆ ನಾನು ಕಂಪ್ಲೀಟ್ ಮಾಡ್ತೇನೆ ನೆಕ್ಕಿದ್ದು. ಸೊ ಹಾಗಾಗಿ ನಾವು ಮೇಲೆ ಕೆಳಗಡೆ ಎಲ್ಲ ನಾವೀಗ ನಾವು ಲೀಫ್ ಶೇಪ್ ಹಾಕಿದ್ದೇವಲ್ಲ, ಅಲ್ಲಿಗೆಲ್ಲ ನಾವು ಫಸ್ಟಿಗೆ ಔಟರ್ ಲೈನ್ ಚೈನ್ ಸ್ಟಿಚ್ ಕೊಡ್ತಾ ಇದ್ದೇವೆ. ನನ್ನಲ್ಲಿರುವ ಝರಿ ಥ್ರೆಡ್ ದಪ್ಪ ಇರೋ ಕಾರಣ ನನಗೆ ತುಂಬ ಚೆನ್ನಾಗಾಗುತ್ತೆ. ಅದು ದಪ್ಪ ಝರಿ ಥ್ರೆಡ್ ಇದ್ದರೆ ನನಗೆ ಸ್ಟಿಚ್ ಮಾಡಲಿಕ್ಕೆ ಈಸಿ ಆಗುತ್ತೆ, ಮತ್ತು ನೋಡಲಿಕ್ಕೆ ಕೂಡ ಡಿಸೈನ್ ನೀಟಾಗಿ ಕಾಣುತ್ತೆ. ತೆಳು ಝರಿ ಥ್ರೆಡ್ ಆದರೆ ನಿಮಗೆ ಔಟರ್ ಲೈನ್ ಎಲ್ಲ ಅಷ್ಟು ಹೈಲೈಟ್ ಆಗಲ್ಲ, ದಪ್ಪ ಥ್ರೆಡ್ ಆದರೆ ನಿಮಗೆ ಹೈಲೈಟ್ ಆಗುತ್ತೆ. ನೋಡಿ, ನಾವೆಲ್ಲೆಲ್ಲ ಫ್ಲವರ್ ಇದು ಲೀಫ್ ಇದ್ದು ಡಿಸೈನ್ ಟ್ರೇಸ್ ಮಾಡಿದ್ದೇವೆ. ಟ್ರೇಸ್ ಅಂದರೆ ಇದು ನಾನು ಫಸ್ಟಿಗೆ ನಾನೊಂದು ಡ್ರಾಯಿಂಗ್ ಬುಕ್ ತಗೊಂಡೆ, ಯಾಕಂದರೆ ಇಲ್ಲದಿದ್ದರೆ ನಾನು ಇಷ್ಟರವರೆಗೆ ವರ್ಕ್ ಮಾಡಿದ ಪೇಪರ್ ಆ ವರ್ಕ್ ಆದಮೇಲೆ ನಾನು ಬಿಸಾಡ್ತಿದ್ದೆ, ಯೂಸ್ ಇಲ್ಲ ಅಂತ. ಬಟ್ ಇದು ಯೂಸ್ ಆಗುತ್ತೆ ನೆಕ್ಸ್ಟ್ ಬ್ಲೌಸ್ ಸೇಮ್ ಬಂದರೆ. ಹಾಗಾಗಿ ನಾನೀಗೊಂದು ಯಾವುದು ಹೇಳ್ತೇನೆ, ಡ್ರಾಯಿಂಗ್ ಬುಕ್ ತಗೊಂಡೆ. ಈ ಮಕ್ಕಳ ಡ್ರಾಯಿಂಗ್ ಇರುತ್ತಲ್ಲ ಅಂಥ ಬುಕ್ ತಗೊಂಡು ಅದರಲ್ಲಿ ಡಿಸೈನ್ ಮಾಡ್ತಿದ್ದೇನೆ. ಅದರಲ್ಲಿ ಡಿಸೈನ್ ಮಾಡಿ ಮತ್ತು ಬಟರ್ ಪೇಪರ್ ಟೈಪ್ ಬರುತ್ತೆ ಒಂದು ಪ್ಲಾಸ್ಟಿಕ್, ಅದಕ್ಕೆ ಕಾಪಿ ಮಾಡಿ ಇದಕ್ಕೆ ಕಾರ್ಬನ್ ಶೀಟ್ ಇಟ್ಟು ಕಾಪಿ ಮಾಡಲಿಕ್ಕಾಗತ್ತೆ. ಸೊ ಹಾಗಾಗಿ ನೀಟ್ ಬರುತ್ತೆ. ನಾವು ಬುಕ್ಕಲ್ಲಿ ಹೇಗೆ ಡಿಸೈನ್ ಮಾಡ್ತೇವೆ ಸೇಮ್ ಡಿಸೈನ್ ನಮ್ಗೆ ಇದರಲ್ಲಿ ಬರುತ್ತೆ. ಯಾವುದು ಇದರಲ್ಲಿ ಅಂದರೆ ನಮ್ಮ ಬಟ್ಟೆ ಮೇಲೆ ಬರುತ್ತೆ. ಅದು ನಿಮಗೆ ಡಾರ್ಕ್ ಬರೋದು ಹೇಗೆ ಅಂದರೆ marking ಮಾಡಿರೋದು, ಅಂದರೆ ವರ್ಕ್ ಮಾಡಿರೋದು, ಅದು ನನ್ನ ಹತ್ರ ವೈಟ್ ಪೆನ್ಸಿಲ್ ಇದೆಯಲ್ಲ ಅದರ ಮೇಲ್ಗಡೆ ಕಾರ್ಬನ್ ಶೀಟು ಸ್ವಲ್ಪ ತೆಳು ಡಿಸೈನ್ ಆಗಿ ಬರುತ್ತೆ ಮೇಲೆ ಇಂಕ್ ಅದರದ್ದು. ಮತ್ತು ನಾವು ಅದರ ಮೇಲೆ ವೈಟ್ ಕಲರ್ ಪೆನ್ಸಿಲಿಂದ ರಿಟರ್ನ್ ನಾವು ಡ್ರಾ ಮಾಡ್ಕೊಳ್ಬೇಕು. ಸೊ ಈ ಟೈಪ್ ಇದು ನಾವು ಡಿಸೈನ್ ಮಾಡುವಾಗ ಮೇಯ್ನ್ ನೋಡ್ಕೊಳ್ಬೇಕಾದದ್ದು ಏನು ಅಂದರೆ ಬಟ್ಟೆ ಉಂಟಲ್ಲ, ಅದು ಫುಲ್ ಟೈಟ್ ಇರಬೇಕು, ಸಿಂಕ್ ಆಗಬಾರ್ದು ಬಟ್ಟೆ ಯಾವತ್ತು.
ನಾನು ಎಷ್ಟು ಸಲ ಎಳ್ಕೊಳ್ತೇನೆ ಗೊತ್ತಾ ಗೊತ್ತಾ ರಿಂಗಿಂದ ಬಟ್ಟೆನ, ಅಂದರೆ ಟೈಟ್ ಮಾಡ್ತಾ ಇರ್ತೇನೆ. ಯಾಕಂದರೆ ಒಂದು ಒಮ್ಮೆ ಸಿಂಕ್ ಆಗಿ ಅದರ ಮೇಲೆ ನಾವು ಸ್ಟಿಚ್ ಮಾಡಿದರೆ ಅದು ಮತ್ತೆ ನಿಮಗೆ ಎಂಡ್ ಡಿಸೈನ್ವರೆಗೆ ಸಿಂಕ್ ಆಗಿ ಇರುತ್ತೆ ಬಟ್ಟೆ, ಮತ್ತೆ ಸರಿ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಆಲ್ರೆಡಿ ನಾವು ಸ್ಟಿಚ್ ಮಾಡಿರ್ತೇವಲ್ಲ. ಸೊ ಹಾಗಾಗಿ ಇಂಥ ಕಲರಲ್ಲೆಲ್ಲ ನಾವು ವರ್ಕ್ ಮಾಡಿದ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ, ಗ್ರ್ಯಾಂಡು ಕಾಣುತ್ತೆ. ಆ್ಯಕ್ಚುಲಿ ಇವರದ್ದು ಇದು ಸ್ವಲ್ಪ ಲೈ ಇದು dark green blouse, sari pink colour. So ಹಾಗಾಗಿ ನಾನು ಪಿಂಕ್ ಕಲರ್ ಥ್ರೆಡ್ಡಲ್ಲಿ ವರ್ಕ್ ಮಾಡಿದ್ದೇನೆ. ನೋಡಿ ನೀವು ಎಂಡಿಗೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದಂದರೆ ಮೇಲ್ಗಡೆ ಡಿಸೈನ್ ಬರುತ್ತೆ, ಕೆಳಗಡೆ ಡಿಸೈನ್, ಮಿಡಲಲ್ಲಿ ಸ್ವಲ್ಪ ಲೈನ್ಸ್ ಟೈಪ್ ಡಿಸೈನ್ ಬರುತ್ತೆ. ಇದು ಹೊಸತು ಲೇಟೆಸ್ಟ್ ಡಿಸೈನ್, ಇದು ಬ್ರೈಡಲ್ ವರ್ಕ್ ಅಂತಲೂ ಹೇಳ್ಬೋದು. ಇದು ನಂದು ಬ್ಯಾಂಗ್ಳೂರಿದ್ದು ಕಸ್ಟಮರ್, ನಾನು ಮ್ಯಾಂಗ್ಳೂರಲ್ಲಿರೋದು. ಸೊ ಬ್ಯಾಂಗ್ಳೂರಿದ್ದು ಕಸ್ಟಮರ್ ನನಗೆ ಕೊರಿಯರ್ ಮಾಡಿದ್ದಾರೆ ಬ್ಲೌಸು, ಅವರದೇ ಬ್ಲೌಸ್ ಈಗ ಮಾಡ್ತಾ ಇರೋದು. ಇದು ಡಿಸೈನ್ ಕೂಡ ಅವರದೇ. ಸೊ ನೋಡಿ ಈಗ ನಾವು ಚೈನ್ ಸ್ಟಿಚ್ ಕಂಪ್ಲೀಟ್ ಆಗ್ತಾ ಬಂತು. ನಿಮಗೆ ಯಾವ ಕಲರ್ ಝರಿ ಬೇಕೋ ಆ ಕಲರ್ ತಗೊಳ್ಳಿ. ನಾನಂದರೆ ಈ ಬ್ಲೌಸಿಗೆ ಮೂರು ಕಲರ್ ಮಿಕ್ಸ್ ಮಾಡಿದ್ದೇನೆ. ಗೋಲ್ಡನ್, ಕಾಪರ್, ಸಿಲ್ವರಲ್ಲಿ ಕ್ರಿಸ್ಟಲ್ ಬೀಡ್ ಹಾಕಿದ್ದೇನೆ. ನಾನು ಯಾಕೆ ಡಬಲ್ ಕಲರ್ ಮ್ಯಾಚ್ ಮಾಡಿದ್ದೇನೆ ಅಂದರೆ ಇದು ಪ್ಲೇನ್ ಬ್ಲೌಸ್ ಅವರದ್ದು, ಯಾವುದೇ ಬಾರ್ಡ್ರ್ ಆಗಲಿ ಯಾವುದೇ ಡಿಸೈನ್ಸ್ ಆಗಲಿ ಇಲ್ಲ ಸ್ಯಾರಿದ್ದು. ಸೊ ಅವರಿಗೆ ನಾವು ಹಾಗೆ ಮ್ಯಾಚ್ ಮಾಡಿ ಮಾಡೋದ್ರಿಂದ ಈ ಬ್ಲೌಸ್ನ ಅವರು ಇನ್ನೊಂದು ಪಿಂಕ್ ಸ್ಯಾರಿಗೆ ಬೇಕಾದ್ರೂ ಹಾಕ್ಬೋದು. ಈಗ ಅಷ್ಟಷ್ಟು ರೇಟ್ ಕೊಟ್ಟು ಈಗ ನಾನು ಇದಕ್ಕೆ ನಾನು three and half thousand charge ಮಾಡಿದ್ದೇನೆ. ನೀವು ಎಂಡಿಗೆ ನೋಡಿ, ಈಗ ನಿಮಗೆ ನೋಡುವಾಗ ಇದಕ್ಕೆ ತ್ರೀ ಆ್ಯಂಡ್ ಹಾಫ್ ತೌಸಂಡ್ ಅಂತ ಹೇಳ್ಬೋದು, ಬಟ್ ನೀವು ಎಂಡಿಗೆ ಡಿಸೈನ್ ನೋಡಿ ಹೇಗೆ ಆಗಿದೆ ಅಂತ. ನಾನು ಮೂರುವರೆ ಸಾವಿರ ಚಾರ್ಜ್ ಮಾಡಿದ್ದೇನೆ ಈ ಡಿಸೈನ್ಗೆ, with sleeve, front neck, back neck ಮತ್ತು ಎರಡು ಸ್ಲೀವ್ಸ್. ಆ್ಯಕ್ಚುಲಿ ಅವರದ್ದು ಈ ಪಾಟ್ ನೆಕ್ ಈ ಟೈಪ್ ಆದರೆ ನಮಗೆ ವರ್ಕ್ ಡಬಲ್ ಆಗುತ್ತೆ. ಅಂದರೆ ನಮಗೆ ಯು ಶೇಪಿಗೆ ಕೊಡೋ ವರ್ಕಿಗಿಂತ ಈ ಟೈಪಲ್ಲಿ ಮಾಡುವ ವರ್ಕ್ ಉಂಟಲ್ಲ, ಅದು ತುಂಬ ಹೆವಿ ಆಗುತ್ತೆ, ತುಂಬ ಜಾಸ್ತಿ ಆಗುತ್ತೆ ವರ್ಕ್. ಸೊ ಹಾಗಾಗಿ ನೋಡಿ ನಾನು ಅದಕ್ಕೆ ಅವರಿಗೆ ಎಕ್ಸ್ಟ್ರಾ ಚಾರ್ಜ್ ಮಾಡಿಲ್ಲ, but three and half thousand ನಂಗೆ ಗೊತ್ತಿರಲಿಲ್ಲ ಫಸ್ಟಿಗೆ ಅವರ ಶೇಪ್ ಈ ಟೈಪ್ ಇರುತ್ತೆ ಅಂತ, ಬ್ಲೌಸ್ ಅಷ್ಟು ಲೆಂತ್ ಇರುತ್ತೆ ಅಂತ. ಬಟ್ ಓಕೆ, ಪರವಾಗಿಲ್ಲ, ನಾವು ಒಮ್ಮೆ ರೇಟ್ ಹೇಳಿದ ಮೇಲೆ ನಾವು ಚೇಂಜ್ ಆಗಲ್ಲ. ನಾವು ಫಸ್ಟ್ ಹೇಳಿದ ರೇಟಿಗೆ ಅದು ಒಂದು ಸ್ವಲ್ಪ ಒಂದು ಮೂರು ನಾಲ್ಕು ಇಂಚು ಜಾಸ್ತಿ ವರ್ಕ್ ಹೋದರು ನಾವು ಎಕ್ಸ್ಟ್ರಾ ಏನು ಚಾರ್ಜ್ ಮಾಡಲ್ಲ. ಬಟ್ ನಿಮಗೆ ಎಲ್ಲರೂ ಹಾಗೆ ಇರಲ್ಲ, ಬೇರೆಯವರು ನಿಮ್ಮ ಬ್ಲೌಸ್ ನೋಡಿ, ನಿಮ್ಮ ಬ್ಲೌಸ್ನ ಮೆಷರ್ಮೆಂಟ್ ನೋಡಿ ಆಮೇಲೆ ಆ ರೇಟಿದ್ದು ಅಮೌಂಟ್ ಹೇಳ್ತಾರೆ. ಈಗ ನೀವೊಂದು ಬ್ಲೌಸಿದ್ದು ರೇಟ್ ಕೇಳ್ತೀರ, ಅವರೊಂದು ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಹೇಳ್ತಾರೆ. ನೀವು ಅಲ್ಲಿ ಬ್ಲೌಸ್ ಕೊಂಡೋಗುವಾಗ ನಿಮ್ಮದೊಂದು ಎರಡು ಇಂಚು ಜಾಸ್ತಿ ಲೆಂತ್ ಇತ್ತು ಅಂದರೆ, ಬ್ಲೌಸ್ ಲೆಂತ ಡೀಪ್ ಲೆಂತ ಎಕ್ಸ್ಟ್ರಾ work ಇತ್ತು ಅಂದರೆ ಅವರೊಂದು ಫೈವ್ ಹಂಡ್ರೆಡ್ ಆದರೂ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ ಸಿಂಪಲ್ ಡಿಸೈನ್ಗೆ. ಸೊ ನಾನು ಎಕ್ಸ್ಟ್ರಾ ಚಾರ್ಜ್ ಮಾಡಿಲ್ಲ, ಯಾಕಂದರೆ ನಮಗೆ ಕಸ್ಟಮರ್ ಮುಖ್ಯ. ಅಂದರೆ ನಾವು ಒಮ್ಮೆ ರೇ ಹೇಳಿದ ರೇಟ್ ಅದು ಫಿಕ್ಸ್, ಚೇಂಜ್ ಆಗಲ್ಲ, ಯಾವತ್ತೂ ಚೇಂಜ್ ಆಗಲ್ಲ. ನನಗೆ ಅಂದರೆ ಸ್ವಲ್ಪ ಕಡಿಮೆ ಪ್ರಾಫಿಟ್ ಸಿಕ್ಕಿರೂ ಪರವಾಗಿಲ್ಲ, ನಾನು ಏನು ರೇಟ್ ಏನು ಚೇಂಜ್ ಮಾಡಲಿಕ್ಕೆ ಹೋಗೋದಿಲ್ಲ. ಸೊ ಹಾಗೆ ಈಗ ಕಂಪ್ಲೀಟ್ ಆಗ್ತಾ ಬಂತು ನೋಡಿ. ಚೈನ್ ಸ್ಟಿಚ್ ಫಸ್ಟಿಗೆ ನಾನು ಎಲ್ಲ ಫ್ಲವರಿದ್ದೊಂದು ಡಿಸೈನ್ ಬಿಟ್ಟು ಮತ್ತು ಎಲ್ಲ ಲೀಫಿಗೂ ಚೈನ್ ಸ್ಟಿಚ್ ಕೊಡ್ತೇನೆ. ಯಾಕಂದರೆ ಇದರ ಒಳಗಡೆ ನಾವು ಬೀಡ್ಸ್ ಹಾಕುವಾಗ ಫಿಲ್ಲಿಂಗ್ ಕರೆಕ್ಟ್ ಬರುತ್ತೆ. ಸೊ ಹಾಗಾಗಿ ಸೊ ನೋಡಿ, ನಾ ಈ ಪಿಂಕ್ ಕಲರ್ ಟೈಪ್ ಅವ್ರದ್ದು ಸ್ವಲ್ಪ ಲೈಟ್ ಪಿಂಕ್ ಇದೆ, ಬಟ್ ನಾನು ಇದು ಡಾರ್ಕ್ ಪಿಂಕ್ ತಗೊ ಡಾರ್ಕ್ ಪಿಂಕ್ ಅಂದರೆ ಇದು ರಾಣಿ ಪಿಂಕ್ ಟೈಪ್ ನಾನು ತಗೊಳ್ತೇನೆ. ಯಾಕಂದರೆ ಈ ಬ್ಲೌಸಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಯಾವಾಗಲೂ ನಾವು ಥ್ರೆಡ್ನ ಲೈಟ್ ಥ್ರೆಡ್ ಎಲ್ಲ ತಗೊಳ್ಬಾರ್ದು, ಅದು ಅಷ್ಟು ಏನು ಹೈಲೈಟ್ ಆಗೋದಿಲ್ಲ. ಸ್ವಲ್ಪ ಡಾರ್ಕ್ ಥ್ರೆಡ್ ಇತ್ತು ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಾನೀಗ French knot flower flower ಮಾಡ್ತಿದ್ದೇನೆ ನೋಡಿ. ಅಂದರೆ ಒಂದೇ ಸುತ್ತು ಸುತ್ತಿ ಕೊಡ್ತಾಯಿದ್ದೇನೆ. ಅಂದರೆ ಹದಿನಾರು ಎಳೆ ದಾರ ಟೋಟಲ್, ಏಯ್ಟ್ ಪ್ಲಸ್ ಏಯ್ಟ್ ಹದಿನಾರು ಎಳೆ ದಾರ. ನಾನು ಯಾವಾಗಲೂ ಈ ಟೈಪಿದ್ದು ಫ್ಲವರಿಗೆ ಸ್ವಲ್ಪ ದಪ್ಪ ಥ್ರೆಡ್ಡೇ ಕೊಡ್ತೇನೆ, ಯಾಕಂದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಏನು ಗೊತ್ತಾ, ಸೈಡಿದ್ದು ನಿಮಗೆ ಲೀಫು ಸ್ವಲ್ಪ ಅಲ್ಲಿಗೆ ಒಂದು ಫ್ಲ್ಯಾಟ್ ಲೀಫಾಗಿ ಕಂಡ್ರೆ ಈ ಫ್ಲವರ್ ಸ್ವಲ್ಪ ಜಾಸ್ತಿ ನಾವು ದೊಡ್ಡದು ಅಂದರೆ ಸ್ವಲ್ಪ ನಾಟ್ಸ್ ಎಲ್ಲ ದೊಡ್ಡದು ಹಾಕಿದರೆ ತ್ರೀ ಡಿ ಎಫೆಕ್ಟ್ ಕೊಡು ಕೊಡುತ್ತೆ ನಿಮಗೆ. ಎಕ್ಸ್ಟ್ರಾ ಏನೋ ನಾವು ಮಾಡಿದಾಗೆಲ್ಲ ಎಕ್ಸ್ಟ್ರಾ ಎಲ್ಲಿಂದಲೋ ತಂದು ಫ್ಲವರ್ ಡಿಸೈನ್ ಅಲ್ಲಿಗೆ ಅಂಟಿಸಿದಾಗೆ ಒಂಥರ ಬೇರೆ ಟೈಪ್ ಕಾಣುತ್ತೆ ಅದು. ನೋಡಿ ಬೇಕಾದರೆ ನೀವು, ತುಂಬ ಚೆನ್ನಾಗಿ ಕಾಣುತ್ತೆ. ಅಂದರೆ ನಾವು ಯಾವಾಗಲೂ ವರ್ಕ್ ಮಾಡುವಾಗ ನಮಗೀಗ ಲೀಫ್ ಡಿಸೈನ್ ಫ್ಲ್ಯಾಟ್ ಇತ್ತು ಅಂದರೆ ಫ್ಲವರ್ ಸ್ವಲ್ಪ ದಪ್ಪ ಮಾಡಬೇಕು, ಹಾಗೆಲ್ಲ ಇರುತ್ತೆ ಆರಿ ವರ್ಕಲ್ಲಿ. ನಾವು ಒಂದೇ ಥರ ಮಾಡ್ಕೊಂಡು ಹೋದರೆ ಅದರಲ್ಲಿ ಏನೂ ಚೇಂಜಸ್ ಇರಲ್ಲ. ನನಗೆ ಇಷ್ಟ, ನನಗೆ ಪರ್ಸ್ನಲ್ ಈ ಟೈಪ್ ಇದು ವರ್ಕ್ ಎಲ್ಲ ಮಾಡಲಿಕ್ಕೆ ನನಗೆ ತುಂಬ ಇಷ್ಟ. ತುಂಬ ತುಂಬ ಬೀಡ್ಸ್ ವರ್ಕ್ ಮಾಡೋದಕ್ಕಿಂತ ನನಗೆ ಈ ಟೈಪ್ ಒಂಥರ ಥ್ರೆಡ್ ವರ್ಕ್ ಗ್ರ್ಯಾಂಡಾಗಿ ಮಾಡೋದು ನನಗೆ ತುಂಬ ಇಷ್ಟ ಈ ಟೈಪ್ ವರ್ಕೆಲ್ಲ. ಯಾಕಂದರೆ ಇದರಲ್ಲಿ ನಮಗೆ ಬೇರೆ ಬೇರೆ ಟೈಪ್ಸ್ ಇದು ವರ್ಕ್ ಸಿಗುತ್ತೆ ಮಾಡಲಿಕ್ಕೆ. ಒಂದೇ ಟೈಪ್ ಅಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಇದು. ಒಂದೇ ಬ್ಲೌಸ್ ಆದರೂ ಅದರಲ್ಲಿ ವರ್ಕ್ ಇದ್ದು ಡಿಸೈನ್ ಟೈಪ್ ಬೇರೆ ಬೇರೆ ಇರುವ ಕಾರಣ ನಮಗೆ ತುಂಬ ಡಿಸೈನ್ಸ್ ಸಿಗುತ್ತೆ ವರ್ಕ್ ಮಾಡಲಿಕ್ಕೆ. ಸೊ ಹಾಗಾಗಿ ನಂಗೆ ಇಷ್ಟ ಈ ಟೈಪ್ ಎಲ್ಲ ವರ್ಕ್ ಮಾಡಲಿಕ್ಕೆ. ನೋಡಿ, ಹೀಗೆ ನಾವು ಕಂಪ್ಲೀಟ್ ಮಾಡ್ತಾ ಇದ್ದೇವೆ. ಸೊ ಯಾರಿಗೆಲ್ಲ aari work online class ಬೇಕು, ನಾನು ಕೆಳಗಡೆ ನಂಬರ್ ಕೊಟ್ಟಿರ್ತೇನೆ, ಅದಕ್ಕೆ ಜಾಯ್ನ್ ಆಗ್ಬೋದು. ಮೆಟೀರಿಯಲ್ ಕೂಡ ಸಪ್ಲೈ ಇದೆ. ಈಗ ನಾವೊಂದು ಹೊಸತು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೇವೆ, ಮೆಟೀರಿಯಲ್ ಸಪ್ಲೈ ಮಾಡ್ತೇವೆ. ಟ್ವೆಂಟಿ ಸಿಕ್ಸ್ ಐಟಮ್ ಬರುತ್ತೆ, ರಿಂಗ್ ಮತ್ತು ಕ್ಲೋತ್ ಬಿಟ್ಟು ಇಪ್ಪತ್ತಾರು ಐಟಮಿಗೆ ಸಾವಿರದ ಇನ್ನೂರೈವತ್ತು ರೂಪಾಯಿ ಆಗುತ್ತೆ. ಕೊರಿಯರ್ ಚಾರ್ಜಸ್ ಎಕ್ಸ್ಟ್ರಾ ಏನಿಲ್ಲ, ಡೆಲಿವರಿ ಫ್ರೀ ಇದೆ. ಸೊ ಮತ್ತು item charge thousand two fifty. Two to three days ಒಳಗಡೆ ನಿಮ್ಮ ಅಡ್ರೆಸ್ಸಿಗೆ ನಾವು ಕೊರಿಯರ್ ಮಾಡಿ ಕೊರಿಯರ್ ಮಾಡ್ತೇವೆ, ನಿಮಗೆ ಸಿಗುತ್ತೆ. ಟೂ ಟು ತ್ರೀ ಡೇಸ್ ನಾವು ಕೊರಿಯರ್ ಮಾಡಿದರೆ ಟೂ ಅವರ್ ತ್ರೀ ಡೇಸ್ ಒಳಗಡೆ ನಿಮಗೆ ಐಟಮ್ ಸಿಗುತ್ತೆ. ಸಾರಿ, ನಾನು ಎಕ್ಸ್ಟ್ರಾ ಥ್ರೆಡ್ ಇದ್ದದೆಲ್ಲ ಕಟ್ ಮಾಡ್ತಾ ಇದ್ದೇನೆ ನೋಡಿ. ಈಗ ನಾನು ಫಸ್ಟಿಗೆ ಮೂರು ಫ್ಲವರ್ ಇದೆ, ಮೂರು ಫ್ಲವರಿಗೂ ನಾನು ಫಸ್ಟ್ not hockey complete ಮಾಡ್ತೇನೆ ನೋಡಿ, ಹೇಗೆ ಬರುತ್ತೆ ನೋಡಿ. ನೋಡಿ, ಈಗ ಫ್ಲವರ್ ಕೂಡ ಫಿಲ್ ಆಗ್ತಾ ಬಂತು.
ನೋಡಿ, ಎರಡು ಕೈ ಎರಡು ಕೈ ಕೂಡ ಯೂಸ್ ಮಾಡಬೇಕು French knot flower ಮಾಡುವಾಗ, ಇಲ್ಲದಿದ್ದರೆ ಅದು ತುಂಬ ಅದು ಸಿಕ್ಕಾಕೊಳ್ಳುತ್ತೆ, ಮತ್ತು ನಿಮಗೆ ಕಷ್ಟ ಆಗುತ್ತೆ, ಫಿನಿಶಿಂಗ್ ಎಲ್ಲ ನೀಟ್ ಬರೋದಿಲ್ಲ. ಮತ್ತು ಕೆಳಗಡೆ ನಂಗೆ ಕೈಗೆ ತಾಗಿತ್ತಾಯ್ತಾ ಸೂಜಿ, ರಕ್ತನೂ ಬಂತು ಒಂದು ಡ್ರಾಪ್. ಅದು ನಮಗೆ ಕೆಳಗಡೆ ನಾಟ್ ಹಾಕುವಾಗ ಗೊತ್ತಾಗೋದಿಲ್ಲ ನಮಗೆ ಹೇಗೆ ಅದು ನಾಟ್ ಬಂದಿದೆ ಅಂತ. ಸೊ ಈಗ ನಾನು ನೋಡಿ, ನಾನೀಗ ಇದರ ಮಿಡಲಿಗೆ ಒಂದು ಸಿಲ್ವರ್ ಕಲರ್ ಇದ್ದು ಕ್ರಿಸ್ಟಲ್ ಬೀಡ್, ಗೊತ್ತಾಯ್ತು, ಇದು ತುಂಬ ಕಾಸ್ಟ್ಲಿ ನಿಮಗೆ ಕ್ರಿಸ್ಟಲ್ ಬೀಡೆಲ್ಲ. ನೋಡಿ, ಒಂದು ಕ್ರಿಸ್ಟಲ್ ಬೀಡ್ ತಗೊಂಡೆ, ಒಂದು ಶುಗರ್ ಬೀಡ್ ತಗೊಂಡೆ. ಹೀಗೆ ಸ್ಟಿಚ್ ಮಾಡಿ ಶುಗರ್ ಬೀಡನ್ನು ಮೇಲೆ ಎಳೆದು ಖಾಲಿ ಕ್ರಿಸ್ಟಲ್ ಬೀಡಿಗೆ ಸ್ಟಿಚ್ ಮಾಡ್ತೀವಿ ನೋಡಿ. ಅದು ಏನಾಗುತ್ತೆ ಅಂದರೆ ಒಂಥರ ಹೀಗೆ ನಿಂತ ಶೇಪ್ ಆಗಿರ್ತದೆ, ನಿನ್ ನಿಲ್ಲುತ್ತೆ ಅದು. ನಾವೀಗ ಫ್ಲ್ಯಾಟಾಗಿ ಸ್ಟಿಚ್ ಮಾಡುವ ಟೈಪಲ್ಲ, ಒಂಥರ ಗೊತ್ತಾಯ್ತಾ ನಿಮಗೆ, ಒಂಥರ ಬೀಡ್ಸ್ ನಿಂತಾಗೆ ಕಾಣುತ್ತೆ ಬಟ್ಟೆ ಮೇಲೆ. ಅದು ಸ್ವಲ್ಪ ಡಿಫ್ರೆಂಟ್ ಟೈಪ್ ಡಿಸೈನ್ಸ್ ಎಲ್ಲ. ಸೊ ನೋಡಿ, ಅದಕ್ಕೆ ನಾನು ಮೂರು ಅದನ್ನೇ ಇದು ಮಾಡ್ತೇನೆ, ಮೂರು ಕೂಡ ಮಾಡ್ತೇನೆ ನೋಡಿ. ಮೂರು ಫ್ಲವರಿಗೆ ಕೂಡ ಸೇಮ್ ಟೈಪ್ ಮಾಡ್ತೇನೆ ನೋಡಿ. ಯಾರಿಗೆಲ್ಲ aari work online class ಬೇಕು ಜಾಯ್ನ್ ಆಗಿ, ನನ್ನ ನಂಬರ್ ಕೊಟ್ಟಿರ್ತೇನೆ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಒಂದು ಸಬ್ಸ್ಕ್ರೈಬ್ ಒಂದು ಮಾಡಿ ಮಾಡಿಕೊಳ್ಳಿ. ಮತ್ತು ನಿಮಗೆ ಬೆಲ್ ಐಕಾನ್ ಪ್ರೆಸ್ ಮಾಡಬೇಕಾದ್ರೆ ಮಾಡಿ, ಇಲ್ಲದಿದ್ದರೆ ಬೇಡ. ಸೊ ವಿಡಿಯೋ ಎಂಡಿಗೆ ಲೈಕ್ ಆಯಿತು ಅಂದರೆ ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಎಲ್ಲ ಮಾಡಿ ಆಯಿತಾ. ನೋಡಿ, ಈಗ ನಾನು ಲೀಫ್ ಲೀಫ್ ಶೇಪ್ ಮಾಡೋದಕ್ಕಿಂತ ಮುಂಚೆ ಈ ಫ್ಲವರ್ನ ಔಟರ್ ಲೈನ್ಗೆ ಝರಿ ಥ್ರೆಡ್ ಕೊಡ್ತೇನೆ ನೋಡಿ. ಝರಿ ಥ್ರೆಡಲ್ಲಿ ಔಟರ್ ಲೈನ್ ಕೊಡ್ತೇನೆ ನಾನು. ಝರಿ ಥ್ರೆಡಲ್ಲಿ ಅಂದರೆ ಒಂದು ಫ್ಲವರ್ ಶೇಪ್ ಆಗಿ ಕಾಣುತ್ತೆ ಅಂತ, ಅದಕ್ಕೋಸ್ಕರ ಒಂದು ಔಟರ್ ಲೈನ್ ಕೊಡ್ತೇನೆ. ಇದು ಆಪ್ಷನಲ್, ಬೇಕಾದ್ರೆ ಕೊಡ್ಬೋದು, ಬಟ್ ನಾನು ಕೊಟ್ಟೆ. ನನಗೆ ವರ್ಕ್ ಅಂದರೆ ನೀಟ್ ಆಗಬೇಕು. ನಾನು ಒಂದೊಂದು ಸ್ಟಿಚಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಕೊಡ್ತೇನೆ, ಒಂದೊಂದು ಸ್ಟಿಚಸ್ಸಿಗೆ ಕೂಡ. ಹಾಗಾಗಿ ನನ್ನ ವರ್ಕ್ ಇಷ್ಟು ನೀಟ್ ಬರುತ್ತೆ. ನಾನು ಯಾವುದೇ ಒಂದು ಸ್ಟಿಚಸನ್ನು ಅಂದರೆ ಕೇರ್ಲೆಸ್ ಮಾಡಲ್ಲ, ಬೇಡ ಬಿಡಿ ಇದು ಕಸ್ಟಮರಿಗೆ ಗೊತ್ತಾಗಲ್ಲ ಯಾಕೆ ಹಾಕಬೇಕು, ಹಾಗೇನಿಲ್ಲ. ನನ್ನ ವರ್ಕಲ್ಲಿ ನನಗೆ ಸಮಾಧಾನ ಆಗಬೇಕು, ಕಸ್ಟಮರಿಗೆ ಸಮಾಧಾನ ಆಗುತ್ತಾ ಬಿಡುತ್ತೆ ಅದು ನೆಕ್ಸ್ಟು. ಬಟ್ ನಾನು ಮಾಡಿರೋ ವರ್ಕ್ ನನಗೆ ಸಮಾಧಾನ ಆಗುವವರೆಗೆ ನಾನು ಅದನ್ನು ಏನಾದರೂ ಒಂದು ಮಾಡಿ ಮಾಡಿ ಚೆಂದ ಮಾಡ್ತಾನೆ ಇರ್ತೇನೆ. ಸೊ ಹಾಗಾಗಿ ನನಗೊಂದು ನಂಬಿಕೆ ಅಂದರೆ ನನಗೆ ನನಗೆ ಇಷ್ಟ ಆದ ಡಿಸೈನ್ ಕಸ್ಟಮರ್ಗೆ ಇಷ್ಟ ಆಗುತ್ತೆ, ನನಗೆ ನನ್ನ ಫಿನಿಶಿಂಗ್ ಇಷ್ಟ ಆಯಿತು ಅಂದರೆ ಕಸ್ಟಮರಿಗೆ ಆಟೋಮೆಟಿಕ್ ಇಷ್ಟ ಆಗುತ್ತೆ. ಯಾಕಂದರೆ ನಾವಿಷ್ಟು ಎಕ್ಸ್ಪೀರಿಯನ್ಸ್ ಇರುವವರು ನಮಗೆ ಗೊತ್ತಾಗುತ್ತೆ ಎಲ್ಲಿ ಮಿಸ್ಟೇಕ್ ಮಾಡಿದ್ದೇನೆ ಎಲ್ಲಿ ಮಿಸ್ಟೇಕ್ ಮಾಡಿಲ್ಲ ಅಂತ. ಸೊ ಹಾಗಾಗಿ ನಾನು ಎಲ್ಲಿಯಾದರೂ ಒಂದು ಡಿಸೈನ್ ತಪ್ಪಾಯಿತು ಅಂದರೆ ನಾನು ಅದನ್ನು ಕವರ್ ಮಾಡಲಿಕ್ಕೆ ಹೋಗಲ್ಲ. ಅಂದರೆ ಆ ಬಿಡುವ ಒಂದು ಎರಡು ಡಿಸೈನ್ ಅಲ್ವಾ ಕಸ್ಟಮರಿಗೆ ಗೊತ್ತಾಗಲ್ಲ, ಹಾಗೇನಿಲ್ಲ. ನಾನು ಕಂಟಿನ್ಯೂಸ್ ಅದನ್ನು ತೆಗೆದಾದರೂ ಸರಿ, ಕಟ್ ಮಾಡಿ ಆದರೂ ನಾನು ರಿಟರ್ನ್ ಕರೆಕ್ಟ್ ಮಾಡಿಯೇ ಕೊಡೋದು ಕಸ್ಟಮರಿಗೆ. ಸೊ ಇದರಲ್ಲಿ ಕೂಡ ಹಾಗೆ ಆಯಿತು, ಒಂದು ಐದಾರು ಲೀಫು ನಂದು ಬೀಡ್ಸ್ ಚೇಂಜ್ ಆಯಿತು ಹಾಕಿದ್ದು. ನಾನು ಗೋಲ್ಡ್ ಹಾಕೋ ಕಾಪರ್ ಹಾಕೋ ಬದಲು ಗೋಲ್ಡ್ ಹಾಕಿದೆ.
ಮತ್ತು ನೋಡುವಾಗ ಆಚೆ ಒಂದು ಬೇರೆ ಈಚೆ ಒಂದು ಬೇರೆ ಇದೆ ಮೇಲ್ಗಡೆ ಡಿಸೈನ್ ಮಾಡುವಾಗ. ಮತ್ತು ನಾನೇನು ಮಾಡಿದೆ, ಅದನ್ನು ತೆಗೆದೇ ರಿಟರ್ನ್ ಮಾಡಿದ್ದು ನಾನು. ನನಗೆ ಅದು ಎಲ್ಲ ಸಮಾಧಾನ ಇಲ್ಲ, ಯಾಕಂದರೆ ಅವರು ಐನೂರು ರೂಪಾಯಿ ಆಗಲಿ, ಒಂದು ಸಾವಿರ ರೂಪಾಯಿದು ಅಮೌಂಟ್ ಆಗಲಿ, ಮೂರು ಸಾವಿರದ್ದಾಗಲಿ ಅವರು ಅಮೌಂಟ್ ಕೊಡ್ತಾರಲ್ವ, ಧರ್ಮಕ್ಕೆ ಯಾರು ಮಾಡಿಸಲ್ಲ ಅಲ್ವಾ. ಸೊ ಅವರು ಕೊಟ್ಟ ಅಮೌಂಟಿಗೆ ನಾವು ನಿಯತ್ತಾಗಿ ವರ್ಕ್ ಮಾಡಿದರೆ ಆ ಬಿಸ್ನೆಸ್ ನಮ್ಮ ಕೈ ಹಿಡಿಯುತ್ತೆ, ಗೊತ್ತಾಯ್ತಾ? ನಾವು ಎಲ್ಲಿಯಾದರೂ ಬಿಸ್ನೆಸ್, ಓ ನಮಗೀಗ ಒಳ್ಳೆ ಬಿಸ್ನೆಸ್ ಉಂಟು ಅಂತ ನಾವು ಅನ್ಯಾಯ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈಗ ನಾವು ಸ್ಟಾರ್ಟಿಂಗೆಲ್ಲ, ನಾನೀಗ ಸ್ಟಾರ್ಟಿಂಗ್ ಹೇಳೋದು, ನಂದೀಗ ಎಷ್ಟಿತ್ತು ಗೊತ್ತಾ, ಸ್ಟಾರ್ಟಿಂಗೆಲ್ಲ ಬ್ಲೌಸ್ ರೇಟ್ ಐನೂರು ರೂಪಾಯಿಗೆ ಆರುನೂರು ರೂಪಾಯಿಗೆಲ್ಲ ಮಾಡ್ತಿದ್ದೆ ನಾನು ಸ್ಟಾರ್ಟಿಂಗ್ ಒಂದು ನಾಲ್ಕು ವರ್ಷಕ್ಕಿಂತ ಮುಂಚೆ. ಆಗ ನನ್ನ ಫಿನಿಶಿಂಗ್ ಕೂಡ ಹಾಗೆ ಇತ್ತು. ಈಗ ನನ್ನ ಆನ್ಲೈನ್ ಕ್ಲಾಸಲ್ಲಿ ಕೆಲವು ಸ್ಟೂಡೆಂಟ್ಸ್ ಮಾಡ್ತಾರೆ, ಅದೇ ರೀತಿ ಫಿನಿಶಿಂಗ್ ಇತ್ತು, ಅದಕ್ಕೆ ಆ ರೇಟ್ ಇಟ್ಟೆ. ಮತ್ತೇನು ಮಾಡಿದೆ, ಸ್ವಲ್ಪ ಜಾಸ್ತಿ ಮಾಡಿದೆ ಒಂದು ಎರಡು ವರ್ಷಕ್ಕಿಂತ ಮುಂಚೆ. ಆಗ ನಂದು ಆರಿ ವರ್ಕಿದ್ದು ಡಿಸೈನು ಒಳ್ಳೆಯದಿತ್ತು, ಫಿನಿಶಿಂಗ್ ಎಲ್ಲ ಒಳ್ಳೆಯದಿತ್ತು. ಈಗ ನಾನು ಏನು ಮಾಡ್ತೇನೆ ಅಂದರೆ, ಈಗ ನಾನು ಪ್ರೊಫೆಷ್ನಲ್ ಆಗಿ aari work ಮಾಡ್ತೇನೆ. ಸೊ ಆ ನನ್ನ ವರ್ಕಿಗೆ ನನ್ನ ಟೈಮಿಗೆ ಅಡ್ಜಸ್ಟ್ ಮಾಡಿ ನಾನು ಅಮೌಂಟ್ ಹೇಳೋದು. ಈಗ ನಾನು ಇದಕ್ಕೆ ಮೂರುವರೆ ಸಾವಿರ ಹೇಳಿದೆ. ನಾನು ನಿಮಗೆ ಇದು ಫೈನಲ್ ಆದಮೇಲೆ ಒಂದು ಡಿಸೈನ್ ಕಳಿಸ್ತೇನೆ, ಸ್ಲೀವ್ಸ್ ಇದೆಲ್ಲ. ಇನ್ನೊಂದು ಡಿಸೈನ್ ಇದೆ, ಅದು ಕೂಡ ಹೇಳ್ತೇನೆ. ಈಗ ನಾನು ಮಾರ್ಕೆಟ್ ವ್ಯಾಲ್ಯೂ ಐದು ಸಾವಿರ ರೂಪಾಯಿದು ಬ್ಲೌಸ್ ಇದ್ದರೆ ನಾನು ಮಾಡೋದು ಇಲ್ಲಿ ಎರಡೂವರೆ ಸಾವಿರಕ್ಕೆ ಮಾಡ್ತೇನೆ. ಮಾರ್ಕೆಟ್ ವ್ಯಾಲ್ಯೂ ಸೆವೆನ್ ತೌಸಂಡ್ ಇತ್ತು ಅಂದರೆ ಒಂದು ಬ್ಲೌಸ್ಗೆ ನಾನು ಮೂರುವರೆ ಸಾವಿರಕ್ಕೆ ಮಾಡ್ತೇನೆ. ಒಂಬತ್ತು ಸಾವಿರ ಇತ್ತು ಅಂದರೆ ನಾನು ನಾಲ್ಕೂವರೆ ಸಾವಿರಕ್ಕೆ ಮಾಡ್ತೇನೆ. ತುಂಬ ಜನ ಕೇಳ್ಬೋದು, ನಿಮಗೆ ಏನು ಪ್ರಾಫಿಟ್ ಇಲ್ಲದಿದ್ದರೆ ನೀವು ಯಾಕೆ ಅಷ್ಟು ಕಡಿಮೆಗೆ ಮಾಡ್ತೀರಾ, ನೀವು ಏನಾದರೂ ಲಾಟ್ಪೋಟ್ ಎಂತ ನಮ್ಮ ತುಳುವಲ್ಲಿ ಹೇಳ್ತಾರೆ ಲಾಟ್ಪೋಟ್ ಐಟಮ್ ಅಂತ, ಕನ್ನಡದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ. ಅಂದರೆ ಒಂದು ಒಟ್ರಾಶಿ ಐಟಮ್ ಹಾಕಿ ನೀವು ಮಾಡಿಕೊಡೋದು, ಅದಕ್ಕೆ ನೀವು ಅಷ್ಟು ಕಡಿಮೆ ತಗೊಳ್ಳೋದು ಅಂತ. ಇಲ್ಲ, ಹಾಗೆಲ್ಲ. ನಾನು ಹೇಳೋದಂದರೆ ಈಗ ನಿಮಗೆ ಮಾರ್ಕೆಟ್ ವ್ಯಾಲ್ಯೂ ಅಂದರೆ ಈಗ ಒಂದು ಒಂಬತ್ತು ಸಾವಿರ, ಒಂದು ಐದು ಸಾವಿರ ರೂಪಾಯಿದು ಬ್ಲೌಸ್ ಇದ್ದೊಂದು ತಗೊಳ್ಳಿ ನೀವು. ಐದು ಮಾರ್ಕೆಟಲ್ಲಿ ಐದು ಸಾವಿರ ಇದೆ ಒಂದು ಬ್ಲೌಸಿಗೆ. ಅದೇ ಬ್ಲೌಸಿಗೆ ಅದೇ ಬ್ಲೌಸ್ ಡಿಸೈನ್ಗೆ ನನ್ನಲ್ಲಿ ಎರಡೂವರೆ ಸಾವಿರ. ಡಿಫ್ರೆನ್ಸ್ ಏನಂದರೆ ಅರ್ಧಕ್ಕೆ ಅರ್ಧ ರೇಟು ಡಿಫ್ರೆನ್ಸ್ ಉಂಟು, ಗೊತ್ತಾಯ್ತಾ? ಅವರ ಐದು ಐದು ಸಾವಿರಕ್ಕೆ ಕೊಡೋದು, ನಾನು ಎರಡೂವರೆ ಸಾವಿರಕ್ಕೆ ಕೊಡ್ತೇನೆ. ಸೊ ಅವರಿಗೆ ಅವರು ನೀವು ಯಾಕೆ ಅಷ್ಟು ಲಾಸಲ್ಲಿ ಕೊಡ್ತೀರಾ ಅಂತ ಹೇಳಿದರೆ ನನಗೆ ಲಾಸ್ ಇಲ್ಲ. ಯಾಕಂದರೆ ಅವರ ಬಿಸ್ನೆಸ್ಸಲ್ಲಿ ಏನು ಮಾಡ್ತಾರೆ ಅಂದರೆ ಅವರು ತುಂಬ ಜನ ವರ್ಕರನ್ನು ಇಟ್ಟು ಕೆಲಸ ಮಾಡಿಸ್ತಾರೆ, ದೊಡ್ಡ ದೊಡ್ಡ ಶಾಪ್ ಮಾಡಿರ್ತಾರೆ. ಒಂದು ಅವರಿಗೆ ಆ ಶಾಪಿದ್ದು ರೆಂಟ್ ಕೊಡಬೇಕು, ಇನ್ನೊಂದು ಎಲೆಕ್ಟ್ರಿಸಿಟಿ ಬಿಲ್ ಕೊಡಬೇಕು, ಇನ್ನೊಂದು ಲೇಬರ್ ಚಾರ್ಜ್ ಅವರ ಸ್ಯಾಲ್ರಿ ಕೊಡಬೇಕು. ಸೊ ಅದೆಲ್ಲ ಕೌಂಟು ಮಾಡಿ ಮೈನಸ್ ಮಾಡಿ ಪ್ಲಸ್ ಮಾಡಿ ಇಂಟು ಮಾಡಿ ನಿಮ್ಮ ಬ್ಲೌಸ್ನ ಮೇಲೆ ಹಾಕ್ತಾರೆ ಅವರು. ಅದು ಆಯಿತಾ? ಅವರ ಅಮೌಂಟು ಜಾಸ್ತಿ ಇರಲಿಕ್ಕೆ ರೀಸನ್ ಅದು. ನನ್ನದು ನನ್ನದು ಯಾಕೆ ಅಷ್ಟು ಕಡಿಮೆ ಅಂದರೆ, ನಾನು ನಿಮಗೆ ನೀವು ನೋಡ್ಬೋದು, ನಾನೀಗ ಹಾಕುವ ಮೆಟೀರಿಯಲ್ ಇದೆ, ಅಮೊ ಮೆಟೀರಿಯಲ್ ಇದು ಡೀಟೇಲ್ಸ್ ಎಲ್ಲ ನಾನು ಕೊಟ್ಟಿರ್ತೇನೆ ಬೇರೆ ಬೇರೆ ವೀಡಿಯೋದಲ್ಲಿ, ನೋಡ್ಬೋದು. ನಾನು ಹಾಕುವ ಮೆಟೀರಿಯಲ್ಸ್ ಎಲ್ಲಿಯಾದರೂ ದೊಡ್ಡ ದೊಡ್ಡ ಬೀಡ್ಸ್ ಇದೆಯಾ, ಎಲ್ಲಿಯಾದರೂ ಒಂಥರ ಓಲ್ಡ್ ಟೈಪ್ ಇದು ಬೀಡ್ಸ್ ಎಲ್ಲ ಹಾಕಿದೆ ಹಾಕಿದ್ದೇನೆ ಇಲ್ಲ. ನನಗೆ ಯಾಕೆ ಹಾಫ್ ರೇಟ್ ಕೊಟ್ಟು ಕೂಡ ಲಾಸ್ ಆಗೋದಿಲ್ಲ ಅಂತ ಹೇಳೋದಾದರೆ, ಬೇರೆಯವರ ಬಿಸ್ನೆಸ್ಸಲ್ಲಿ ಅವರು ವರ್ಕರನ್ನಿಟ್ಟು ಕೆಲಸ ಮಾಡ್ತಾರೆ, ನನ್ನ ಬಿಸ್ನೆಸ್ಸಲ್ಲಿ ನಾನೇ ಮಾಡೋದು, ನಾನೇ ವರ್ಕ್ ಮಾಡೋದು. ನಾನು ಯಾರ ಹತ್ರ ಕೂಡ ಕೊಡಲ್ಲ, ನಾನು ಯಾರ ಹತ್ರ ಕೂಡ ಕೊಟ್ಟಿಲ್ಲ ಇಲ್ಲಿವರೆಗೆ ಕಸ್ಟಮರ್ ಇದ್ದು ಬ್ಲೌಸ್ ಮಾಡಲಿಕ್ಕೆ.
ಸೊ ಹಾಗೆ ಈಗ ನನಗೆ ಲೇಬರಿಗೆ ಕೊಡಲಿಕ್ಕಿಲ್ಲ, ನನ್ನ ಅಮೌಂಟ್ ಇಷ್ಟು, ನನ್ನ ನನ್ನ ದಿನ ಒಂದು ಎರಡು ದಿನದ್ದು ಕೆಲಸ ಮಾಡಿದರೆ ಇಷ್ಟು ಅಮೌಂಟು ಪ್ಲಸ್ ನನ್ನ ಮೆಟೀರಿಯಲ್ ಪ್ಲಸ್ ಮಾಡಿ ನಾನು ಕಸ್ಟಮರಿಗೆ ಅಮೌಂಟ್ ಹೇಳ್ತೇನೆ. ನಾನು ನನ್ನ ಶಾಪಿದ್ದು ಚಾರ್ಜ್ ಹಾಕೋದಿಲ್ಲ. ನನ್ನ ಶಾಪಿಗೆ ಅಷ್ಟೇನು ದೊಡ್ಡ ರೆಂಟ್ ಏನಿಲ್ಲ, two two thousand five hundred ಇರೋದು ಮಂತ್ಲಿ, ಅದು ಕವರ್ ಆಗುತ್ತೆ. ಅದು ಆ ಹಣವನ್ನು ಇವರಿಗೆ ಹಾಕಬೇಕು ಅಂತಿಲ್ಲ ಅಷ್ಟು ಕಶ ಕಸ್ಟಮರ್ನ ಮೇಲೆ. ಸೊ ಹಾಗಾಗಿ ನನಗೆ ಶಾಪಿದ್ದು ರೆಂಟಿದ್ದು ಅಷ್ಟೇನು ದೊಡ್ಡ ದೊಡ್ಡದಿಲ್ಲ. ಅಂದರೆ ಬೇರೆಯವ್ರದ್ದಾದ್ರೆ ನಲ್ವತ್ತು ಸಾವಿರ, ಐದು ಸಾವಿರ, ಐವತ್ತು ಸಾವಿರ, ಮೂವತ್ತೈದು ಸಾವಿರ ರೆಂಟ್ ಇರ್ತದೆ, ಅವರಿಗೆ ಅಷ್ಟು ಅಮೌಂಟ್ ಹೋಗ್ಬೋದು. ಬಟ್ ನನಗೇನಿಲ್ಲ, ನನ್ನ ಎರಡೂವರೆ ಸಾವಿರ ಇರೋದು ಬಾಡಿಗೆ. ಅದು ನಾನು ಕೆಲವೊಮ್ಮೆ ಶಾಪಲ್ಲಿ ಹೋಗಿ ಮಾಡ್ತೇನೆ, ಕೆಲವೊಮ್ಮೆ ನಾನು ಮನೆಯಲ್ಲೇ ಮಾಡ್ತೇನೆ ಹೆಚ್ಚು ವರ್ಕ್ ಇದ್ದರೆ. ಯಾಕಂದರೆ ನಾನು ಶಾಪಿಗೆ ಹೋಗಿ ಬಂದು ರಿಟರ್ನ್ ಸಂಜೆ ಎಲ್ಲ ಸ್ವಲ್ಪ ಕೆಲಸ ಮಾಡಿ ಎಲ್ಲ ಮಾಡುವಾಗ ನನಗೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ನಾನು ಕೆಲವೊಮ್ಮೆ ಮನೆಯಲ್ಲೇ ಮಾಡ್ತೇನೆ. ಸೊ ಹಾಗಾಗಿ ಲೇಬರ್ ಚಾರ್ಜ್ ಇಲ್ಲ ನನಗೆ. ಎಲೆಕ್ಟ್ರಿಸಿಟಿ ಬಿಲ್ ಮನೆಯದ್ದು ಬಿಲ್ ಬರುತ್ತೆ, ಅದರಲ್ಲೇ ಬರೋದು. ಅದು ಈಗ ಫ್ರೀ, ಗೃಹಲಕ್ಷ್ಮಿ ಯೋಜನೆಯಿಂದ ಅದು ಫ್ರೀ. ಓಕೆ, ಅದಾಯಿತಾ. ಮತ್ತು ಲೇಬರ್ ಚಾರ್ಜಸ್ ಇಲ್ಲ. ರೆಂಟ್ ನಮ್ಮ ಮನೆಯಲ್ಲೇ ಮಾಡೋದಲ್ಲ, rent two and half thousand monthly ಕೊಟ್ಟರೆ ಸಾಕು. ಹಾಗೆ ನಾನು ರೇಟ್ ಕಡಿಮೆಗೆ ಕೊಡೋದು, ಆಯಿತಾ. ಮತ್ತು ಅವರು ಫೈವ್ ತೌಸಂಡ್ ತೆಗೆಯುವವರು ಡಿಸೈನ್ ಒಳ್ಳೆ ಮಾಡ್ತಾರೆ, ಇವರು ಟೂ ಆ್ಯಂಡ್ ಹಾಫ್ ತೌಸಂಡ್ ಮಾಡುವವರು ಡಿಸೈನ್ ಏನು ಅಷ್ಟು ಚೆನ್ನಾಗಿ ಮಾಡಲ್ಲ, ಅದು ಯಾರೂ ಹೇಳಲಿಕ್ಕಿಲ್ಲ. ಯಾಕಂದರೆ ನನ್ನ ಡಿಸೈನಲ್ಲಿ ಮಿಸ್ಟೇಕ್ ತೆಗಿಲಿಕ್ಕೆ ಚಾನ್ಸೇ ಇಲ್ಲ. ಇದು ಓವರ್ ಕಾನ್ಫಿಡೆನ್ಸ್ ಅಲ್ಲ ಹೇಳೋದು ನಾನು, ಇದು ನನ್ನ ಕಾನ್ಫಿಡೆನ್ಸ್. ಅಂದರೆ ನಾನು ಮಾಡಿರುವ ವರ್ಕ್, ಅಂದರೆ ನನ್ನ ಫಿನಿಶಿಂಗ್ ಮೇಲೆ ನನಗಿರುವ ಕಾನ್ಫಿಡೆನ್ಸ್, ಓವರ್ ಕಾನ್ಫಿಡೆನ್ಸ್ ಇಲ್ಲ. ನಾಲ್ಕೈದು ವರ್ಷ ನಾನು ಏನು ಕಷ್ಟಪಟ್ಟು ಕಲಿತು ಮಾಡಿ ಮಾಡ್ತಾ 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 ಪ್ರಾಕ್ಟೀಸ್ ಮಾಡ್ತಾ ಡೇ ಆ್ಯಂಡ್ ನೈಟ್ ವರ್ಕ್ ಮಾಡ್ತಾ ಮಾಡ್ತಾ ನನ್ನ ಫಿನಿಶಿಂಗ್ ಇಷ್ಟು ನೈ ನೀಟಾಗಿದೆ, ಗೊತ್ತಾಯ್ತಾ? ಹಾಗೆ ಹಾಗೆ ಕಂಪೇರ್ ಮಾಡಬಾರ್ದು, ಆಯಿತಾ. ಫೈವ್ ತೌಸಂಡ್ ಜಾ ನೀವು ನಮ್ಮ ನಮ್ಮ ನಾರ್ಮಲ್ ನಮ್ಮ ತಲೆಯಲ್ಲಿ ಏನಿರುತ್ತೆ ಗೊತ್ತಾ, ತುಂಬ ಐಟಮ್ ತುಂಬ ಅಮೌಂಟ್ ಕೊಟ್ಟರೆ ಅಂದರೆ ಅದರ ಫಿನಿಶಿಂಗ್ ಬೇರೆ ಇರುತ್ತೆ, ಕಮ್ಮಿ ಅಮೌಂಟ್ ಕೊಟ್ಟರೆ ಅಂದರೆ ಅದರ ಫಿನಿಶಿಂಗ್ ಈ ಥರ ಇರುತ್ತೆ. ಹಾಗೆ ಅಲ್ಲ, ನೋಡಬೇಕು. ಅಂದರೆ ದೊಡ್ಡ ದೊಡ್ಡ ಶಾಪ್ ಅವ್ರು ಯಾಕೆ ಜಾಸ್ತಿ ಜಾಸ್ತಿ ಅಮೌಂಟ್ ನಿಮಗೆ ಚಾರ್ಜಸ್ ಮಾಡಿ, ಬೇರೆ ಐಟಮ್ ಇದು ನಾನು ಹೇಳ್ತಾ ಇಲ್ಲ, ನನ್ನ aari work ಬಗ್ಗೆ ನಾನು ಹೇಳ್ತಾ ಇರೋದು. ಯಾಕೆ ಅವರು ಅಷ್ಟು ಚಾರ್ಜ್ ಮಾಡ್ತಾರೆ ಅಂದರೆ ಅವರಿಗೆ ಎಕ್ಸ್ಪೆನ್ಸ್ ಅಷ್ಟಿದೆ, ಖರ್ಚು ಅಷ್ಟಿದೆ. ಸೊ ನಿಮ್ಮ ಪ್ರಾಫಿಟ್ ಅವರ ಖರ್ಚಿಗೆ ಕರೆಕ್ಟ್ ಆದರೆ ಮತ್ತು ಅವರಿಗೆ ಲಾಭ ಯಾವಾಗ ಸಿಗೋದು? ಸೊ ಹಾಗಾಗಿ ಅವರು ಎಕ್ಸ್ಟ್ರಾ ಚಾರ್ಜಸ್ ಮಾಡ್ತಾರೆ ನಿಮ್ಮ ಬ್ಲೌಸಿಗೆಲ್ಲ. ಸೊ ಹಾಗೆ ಆಯಿತಾ. ಈಗ ನೋಡಿ ಫಿನಿಶ್ ಆಗ್ತಾ ಬಂತು. ನೀವು ಎಂಡಿಗೆ ನೋಡಿ, ಫಿನಿಶ್ ಆಗ್ತಾ ಬರಲಿಲ್ಲ, ಮೇಲೆ ಎಲ್ಲ ಸ್ಟಿಚ್ ಮಾಡಲಿಕ್ಕಿದೆ. ನೀವು ಎಂಡಿಗೆ ನೋಡಿ, ನಾನಿದಂದರೆ ಮಾಡಿದೆ ನೋಡಿ, ಡಿಸೈನ್ ಮಾಡಿದೆ. ಮತ್ತೇನಾಯಿತು ಅಂದರೆ ಇದು ನೈಟ್ ಮಾಡಿರುವ ಕಾರಣ ಕರೆಂಟ್ ಹೋಯಿತು. ಕರೆಂಟ್ ಹೋದ್ಮೇಲೆ ಏನು ವೀಡಿಯೋ ಮಾಡಲಿಕ್ಕಾಗತ್ತೆ? ಏನು ಮಾಡಲಿಕ್ಕಾಗಲ್ಲ. ಇದು ನನಗೆ ಕಡಿಮೆ ಅಂದರೆ ಒಂದು ಐದಾರು ಗಂಟೆ ತಗೊಂಡಿದೆ ಈ ವೀಡಿಯೋ. ವೀಡಿಯೋ ಅಂದರೆ ಈ ವರ್ಕ್ ಮಾಡಲಿಕ್ಕೆ, ಒಂದು ಬ್ಲೌಸ್ ವರ್ಕ್ ಮಾಡಿ ಹಕ್ಕಿ ಕೂಗ್ತಾ ಇದೆ.
ಮರಿ ಮರಿ ಹಕ್ಕಿ ಬಂದಿದೆ ಅಂತಲ್ಲ, ಅದು ಗುಬ್ಬಿ ಮರಿ ಟೈಪ್ ಬರುತ್ತಲ್ಲ ಅದು ಅಂತಲ್ಲ. ಸೊ ನೋಡಿ, ನಾನೊಂದೊಂದು ಡಿಸೈನ್ ಹೇಳ್ತೇನೆ ನಿಮಗೆ. ಸೊ ನೋಡಿ, ಈಗ ನಾನು ಲಾಂಗ್ ಕಟ್ ಬೀಡ್ಸ್ ಎಲ್ಲ ಹಾಕಿದ್ದೇನಲ್ಲ, ಈಗ ಇದು ಹಾಕಿದರೆ ಔಟರ್ ಲೈನಿಗೆಲ್ಲ ಕೊಡಲಿಕ್ಕೆ ಉಂಟು. ಅಂದರೆ ಫುಲ್ ಕವರ್ ಮಾಡಲಿಕ್ಕೆ ಆಗೋದಿಲ್ಲ, ಒಂದು ಐದಾರು ಗಂಟೆದು ವೀಡಿಯೋಸು ತುಂಬ ಫಾಸ್ಟ್ ಮಾಡಿದರೆ ನಿಮ್ಗೆ ಏನು ಅಂತ ಅರ್ಥ ಆಗಲಿಕ್ಕಿಲ್ಲ. ಅದಕ್ಕೆ ನಾನು ಸ್ವಲ್ಪ ಕಟ್ ಕಟ್ ಮಾಡಿ ವೀಡಿಯೋ ಮಾಡಿದ್ದೇನೆ ನೋಡಿ. ಸೊ ಈಗ ಅದು ಕಂಪ್ಲೀಟ್ ಆಗ್ತಾ ಬಂತು. ಸೊ ಯಾರಿಗೆಲ್ಲ aari work online class ಬೇಕು ಜಾಯಿನ್ ಆಗಿ ನಮ್ಮ ವರ್ಕ್ ನೋಡಿ. ನಿಮಗೆ ನಮ್ಮ ವರ್ಕ್ ಇಷ್ಟ ಆಯಿತು ಅಂದರೆ ಯಾರಿಗೆಲ್ಲ aari work ಡಿಸೈನ್ ಮಾಡಿಸಲಿಕ್ಕಿದೆ ಅವರು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು aari work ಕ್ಲಾಸ್ ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ, aari work ಮೆಟೀರಿಯಲ್ ಬೇಕಾದರೂ ಕಾಂಟ್ಯಾಕ್ಟ್ ಮಾಡಿ. ಎಲ್ಲ ನಮ್ಮಲ್ಲಿ ಲಭ್ಯವಿದೆ. All over India courier facility ಇದೆ. ನಾವು ಮಾಡಿ ನಾವು ಕೊರಿಯರ್ ಮಾಡ್ತೇವೆ ನಿಮ್ಮ ಅಡ್ರೆಸ್ಸಿಗೆ. ನೀವು ಕೊಟ್ಟ ಹಣಕ್ಕಂತೂ ಮೋಸ ಯಾವತ್ತೂ ಆಗಲ್ಲ. ಸೊ ನೋಡಿ, ಇದು ಜರ್ದೋಸಿ ಹಾಕಲಿಕ್ಕಿದೆ. ಅದು ನಾನಲ್ಲಿ ಥ್ರೆಡ್ ಹಾಕಿದ್ದೇನಲ್ಲ ಪಿಂಕಿಗೆ, ಅಲ್ಲಿಗೆ ನಮಗೆ ಸ್ವಲ್ಪ ಜರ್ದೋಸಿ ಸ್ಟಿಚ್ ಮಾಡಲಿಕ್ಕಿದೆ. ಇಲ್ಲಿಗೆ ನಾವು ಸ್ವಲ್ಪ ಜಿಗ್ಜ್ಯಾಗ್ ಶೇಪಲ್ಲಿ ಜರ್ದೋಸಿ ಸ್ಟಿಚ್ ಮಾಡಬೇಕು. ಸ್ವಲ್ಪ ಜಾಗ್ರತೆಯಲ್ಲಿ ಸ್ಟಿಚ್ ಮಾಡಬೇಕು, ಇಲ್ಲದಿದ್ದರೆ ಇದು ನಿಮಗೆ ಫುಲ್ ಸ್ಪ್ರಿಂಗ್ ಟೈಪಲ್ಲೇ ಆಗುತ್ತೆ. ಸೊ ನೋಡಿ, ಇದು ಕಂಪ್ಲೀಟ್ ಆಗ್ತಾ ಬಂತು ಡಿಸೈನ್ ಈಗ. ಸೊ ನೋಡಿ, ಫೈನಲ್ ಆಗಿ ಕಂಪ್ಲೀಟ್ ಆಯಿತು. ನೋಡಿ ಹೇಗಿದೆ ನಮ್ಮ ಫಿನಿಶಿಂಗ್ ಹೇಗಿದೆ ನೋಡಿ. ಈಗ ಇದು ಕಂಪ್ಲೀಟ್ ಆಯಿತು, ಫಿನಿಶ್ ಆಯಿತು ವರ್ಕ್. ಸೊ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಸೊ ಯಾರಿಗೆಲ್ಲ ವರ್ಕ್ ಮಾಡಿಸ್ಲಿಕ್ಕಿದೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಂಬರ್ ಕೊಟ್ಟಿರ್ತೇನೆ. ಬ್ರೈಡಲ್ ವರ್ಕ್, ಸಿಂಪಲ್ ವರ್ಕ್ ಎಲ್ಲ ಟೈಪಿದು ವರ್ಕು ಮಾಡ್ತೇವೆ. aari work online class ಕೂಡ ಇದೆ. Thank you, bye.